ವೀಕ್ಷಕರೇ, ನಮ್ ಕೂಲರ್ಗೆ ನಿಮ್ಗೆ ಕರೆಂಟೇ ಬೇಕು ಅಂತ ಅವಶ್ಯಕತೆ ಇಲ್ಲ ವೀಕ್ಷಕರೇ. ಇದು ನಮ್ಮ cooler ಪವರ್ ಬ್ಯಾಂಕ್ ಅಲ್ಲೂ ಕೂಡ ನಿಮ್ಗೆ ರನ್ ಆಗುತ್ತೆ ವೀಕ್ಷಕರೇ. ವೀಕ್ಷಕರೇ, ಈ ನಮ್ಮ cooler ನಿಮ್ಗೆ ಪವರ್ ಬ್ಯಾಂಕ್ ಅಲ್ಲೂ ಕೂಡ ರನ್ ಆಗುತ್ತೆ. ಇದು portable cooler ಆಗಿರುತ್ತೆ. ನೀವು ಈಸಿಯಾಗಿ ಎಲ್ ಬೇಕಾದ್ರೂ ಕ್ಯಾರಿ ಮಾಡಬಹುದು. ಮತ್ತೆ ಇದು ಬಂದ್ಬಿಟ್ಟು ವಿತ್ ಚಾರ್ಜಿಂಗ್ ಇರುತ್ತೆ ವೀಕ್ಷಕರೇ ಇದು. ಹಾಯ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಸೊ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ ಪ್ರಗತಿ ಹೋಮ್ ಅಪ್ಲಯನ್ಸ್ ಇಂದ ಒಂದು ಒಳ್ಳೆ cooler ಜೊತೆನಲ್ಲಿ ನಿಮ್ಮ ಮುಂದೆ ಬಂದಿದ್ದೀನಿ ವೀಕ್ಷಕರೇ. ಈ ಬೇಸಿಗೆನಲ್ಲಿ ಸುಸ್ತಾಗಿರುವಂತ ಜನರಿಗೆ ನಾನು ಇವತ್ತೊಂದು ಒಳ್ಳೆ ಸೊಲ್ಯೂಷನ್ ಜೊತೆನಲ್ಲಿ ಬಂದಿದ್ದೀನಿ ವೀಕ್ಷಕರೇ. ಸೊ ನಮ್ಮ ಹತ್ರ ಶುರುವಾಗೋದು ಸ್ಟಾರ್ಟಿಂಗ್ ಅಲ್ಲಿ 1399 ಅಂದ್ರೆ 1399 ರೂಪಾಯಿಂದ ಶುರು ಆಗುವಂತ cooler ಜೊತೆನಲ್ಲಿ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ನಮ್ಮ ಹತ್ರ ಇದೆ ವೆರೈಟೀಸ್ ಆಫ್ cooler ವೀಕ್ಷಕರೇ. ಇದು ನೋಡಿ ನಮ್ದು, ಇದು ಬಂದ್ಬಿಟ್ಟು ಮಿನಿ ಏರ್ cooler ವೀಕ್ಷಕರೇ. ಇದು ಮಿನಿ ಏರ್ cooler ನಮ್ದು ಪವರ್ ಬ್ಯಾಂಕ್ ಅಲ್ಲೂ ಕೂಡ ರನ್ ಆಗುತ್ತೆ ವೀಕ್ಷಕರೇ. ಈ ಎಲ್ಲಾ ಕೂಲರ್ಗಳಿಗೆ ವೀಕ್ಷಕರೇ ನಿಮ್ಗೆ ಒಂದು ವರ್ಷ ವ್ಯಾರಂಟಿ ಜೊತೆನಲ್ಲಿ ನಾವು ಕೊಡ್ತಾ ಇದೀವಿ. ಸೊ ಅದೇ ರೀತಿಯಿಂದ ನಾನು ನಿಮ್ಗೆ ಇವಾಗ ತೋರಿಸ್ತಾ ಇದೀನಿ ನೋಡಿ ವೀಕ್ಷಕರೇ. ಇಲ್ಲಿ ನಿಮ್ ಮುಂದೆ ಕಾಣ್ತಾ ಇರ್ಬೋದು ಪ್ಲೆಂಟಿ ಆಫ್ ಕೂಲರ್ಸ್ ವೀಕ್ಷಕರೇ. ಈ ತರ ಕೂಲರ್ಗಳು ನಿಮ್ಗೆ ಎಲ್ಲಿ ಸಿಗೋಕ್ ಸಾಧ್ಯನೇ ಇಲ್ಲ ಅಂತ ಹೇಳ್ಕೊಡ್ತೀನಿ ವೀಕ್ಷಕರೇ. ನಮ್ಮ ಹತ್ರ ಸಿಗುವಂತ ಒಳ್ಳೆ ಕೂಲರ್ಗಳು ಪ್ರೀಮಿಯಂ ಕ್ವಾಲಿಟಿ ಜೊತೆನಲ್ಲಿ ನಿಮ್ಗೆ like small mini air cooler ಇಂದ ಹಿಡಿದು ನಿಮ್ಗೆ 35 litre water tank cooler ವರ್ಗು ನಿಮ್ಗೆ ಸಿಗ್ತಾ ಇದೆ ವೀಕ್ಷಕರೇ. ಆ cooler ಯಾವ್ದಾವ್ದು, ಹೇಗೆ ಅದು ಹೇಗೆ ವರ್ಕ್ ಆಗುತ್ತೆ, ಒಂದೊಂದಾಗಿ ನಾನು ನಿಮ್ ಮುಂದೆ ಹೇಳ್ತಾ ಇದ್ದೀನಿ. ಸೊ ಅದನ್ನ ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅಂತ ನಿಮ್ಗೆ ಹೇಳ್ಕೊಡ್ತೀನಿ, ಬನ್ನಿ ವೀಕ್ಷಕರೇ. ಸೊ ವೀಕ್ಷಕರೇ ಬನ್ನಿ, ನಮ್ದು mini cooler ಯಾವ ತರ ವರ್ಕ್ ಆಗುತ್ತೆ ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ನಿಮ್ ಕೊರಿಯರ್ ಅಲ್ಲಿ ಸಿಗುವಂತದ್ದು ಈ ತರ ಬಾಕ್ಸ್ ಅಲ್ಲಿ ವೀಕ್ಷಕರೇ ನಿಮ್ಗೆ ಕೊರಿಯರ್ ಸಿಗುವುದು. ಸೊ ಇವಾಗ ನಾನು ಇದನ್ನ ಆಲ್ರೆಡಿ ಇಲ್ಲಿ ಓಪನ್ ಮಾಡಿ ಇಟ್ಟಿದ್ದೀನಿ ವೀಕ್ಷಕರೇ. ಸೊ ಇದನ್ನ ಯಾವ ತರ ವರ್ಕ್ ಆಗುತ್ತೆ ಅಂತ, ಈ ನಮ್ಮ cooler ಇರುತ್ತೆ, ಇಲ್ಲಿ ಬಂದ್ಬಿಟ್ಟು ಫ್ಯಾನ್ ಇರುತ್ತೆ ವೀಕ್ಷಕರೇ. ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಟೋಟಲ್ 4 ಬಟನ್ಸ್ ಇರುತ್ತೆ. ಆ 4 ಬಟನ್ ಯಾವ ತರ ವರ್ಕ್ ಆಗುತ್ತೆ ಅಂತ ನಿಮ್ಗೆ ಹೇಳ್ಕೊಡ್ತೀನಿ ನೋಡಿ. ಇದನ್ನ ಸೂಕ್ಷ್ಮವಾಗಿ ಇಲ್ಲಿ ಗಮನಿಸಿದ್ರೆ ಇದು ಮೇಲ್ಗಡೆ ಒಂದು ಕ್ಯಾಪ್ ಇರುತ್ತೆ ವೀಕ್ಷಕರೇ. ಈ ಕ್ಯಾಪ್ ನ ಈ ತರ ತೆಗೆದ್ಬಿಟ್ಟು ಸೊ ನೀವು ಇದನ್ನ ನೀಟಾಗಿ ಈ ತರ ನೀರ್ ಹಾಕೊಳ್ಳಿ. ಇದನ್ನ ನೀರ್ ಹಾಕೊಂಡಾದ್ಮೇಲೆ ಸೊ ವೀಕ್ಷಕರೇ ಅದೇ ರೀತಿಯಾಗಿ ಮತ್ತೆ ನಾನು ಇದನ್ನ ಕ್ಯಾಪ್ ನ ಇದಕ್ಕೆ ಕ್ಲೋಸ್ ಮಾಡ್ತಾ ಇದ್ದೀನಿ ಈ ತರ. ಸೊ ಇದು ಕ್ಲೋಸ್ ಆದ್ಮೇಲೆ ನಮ್ಮ ಹತ್ರ ಇದೆ ವೀಕ್ಷಕರೇ ಪವರ್ ಬ್ಯಾಂಕ್. ಈ ಪವರ್ ಬ್ಯಾಂಕ್ ಈ ಡಾಟಾ ಕೇಬಲ್ ನಿಮ್ಗೆ ಬರ್ತಾ ಇದೆ, ಲೈಕ್ ಈ ಡಾಟಾ ಕೇಬಲ್ ನಿಮ್ಗೆ ಇದ್ರ ಜೊತೆನಲ್ಲಿ ಇರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಸೂಕ್ಷ್ಮವಾಗಿ. ಸೊ ಇಲ್ಲಿ ನೋಡಿ ವೀಕ್ಷಕರೇ, ಇದು ನಿಮ್ಗೆ ಜಸ್ಟ್ ನಮ್ಮ mobile charge C type charge connect ಮಾಡೋ ತರ ಇಲ್ಲಿ ನೀವು ಇದನ್ನ ಕನೆಕ್ಟ್ ಮಾಡ್ಕೋಬಹುದು ವೀಕ್ಷಕರೇ. ಇವಾಗ ಆಲ್ರೆಡಿ ಇಲ್ಲಿ ಲೈಟ್ಸ್ ಬಂತು. ಸೊ ಇದನ್ನ ಯಾವ ತರ ಆನ್ ಆಗುತ್ತೆ ಅಂತ ಹೇಳ್ಕೊಡ್ತೀನಿ ನೋಡಿ. ಇದು ಫಸ್ಟ್ ಬಟನ್ ಬಂದ್ಬಿಟ್ಟು ವೀಕ್ಷಕರೇ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರುವಂತದ್ದು ಫ್ಯಾನ್ ವೀಕ್ಷಕರೇ. ಇವಾಗ ಫ್ಯಾನ್ ಲೋ ಅಲ್ಲಿ ಸ್ಟಾರ್ಟ್ ಆಯ್ತು, ಮೀಡಿಯಂ ಅಲ್ಲಿ ಸ್ಟಾರ್ಟ್ ಆಯ್ತು. ಇದು ಬಂದ್ಬಿಟ್ಟು ಹೈ ಸ್ಪೀಡ್ ವೀಕ್ಷಕರೇ. ಅದೇ ರೀತಿಯಾಗಿ ನಿಮ್ಗೆ ಇದು ಫಾಗ್. ಇದು ಫಾಗ್ ಅಂತಂದ್ರೆ ನಿಮ್ಗೆ ಚಿಲ್ಡ್ AC ಬರುತ್ತೆ ವೀಕ್ಷಕರೇ ಇದು. ಸೊ ಇದು ನೋಡಿ, ಎರಡೇ ಸರಿ ಆದ್ರೆ ಮೀಡಿಯಂ, ಮತ್ತೆ ನಿಮ್ಗೆ ಮೂರನೇ ಸರಿ ಪ್ರೆಸ್ ಮಾಡಿದ್ರೆ ಈ 4-5 ಹೋಲ್ಸ್ ಇಂದ ನಿಮ್ಗೆ ಫುಲ್ ಚಿಲ್ಡ್ ಬರ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ ಯಾವ ಸ್ಪೀಡ್ ಅಲ್ಲಿ ನಿಮ್ಗೆ ಕೂಲಿಂಗ್ ಬರ್ತಾ ಇದೆ ಅಂತ. ಇದು ಈ ಬೇಸಿಗೆನಲ್ಲಿ ಪರ್ಫೆಕ್ಟ್ ಆಗಿ ಯೂಸ್ ಮಾಡುವಂತ ಈ cooler, ಒಬ್ಬರಿಗೆ ಯೂಸ್ ಮಾಡುವಂತ cooler. ಅದೇ ರೀತಿಯಾಗಿ ವೀಕ್ಷಕರೇ ಇಲ್ಲಿ ನಮ್ಮ ಹತ್ರ ಇದೆ ಇಲ್ಲಿ ಫ್ರೆಗ್ರೆನ್ಸ್. ನೀವು ಏನಾದ್ರೂ ಲೈಕ್ ಪರ್ಫ್ಯೂಮ್ಸ್ ಅದು ಅಥವಾ ಲೈಕ್ ಆರ್ಮೋ ಆಯಿಲ್ ಅದೆಲ್ಲ ಆಡ್ ಮಾಡ್ಬೇಕಾದ್ರೆ ಇದರಲ್ಲಿ ಆಡ್ ಮಾಡಿ ವೀಕ್ಷಕರೇ. ಸೊ ನಿಮ್ಮ ಮನೆ ನಿಮ್ಮ ಪ್ಲೇಸ್ ಅನ್ನು ತುಂಬಾ ಸುಂದರವಾಗಿ ಸುಗಂಧ ಇದರಲ್ಲಿ ನೀವು ಇದನ್ನ ಅಳವಡಿಸ್ಕೋಬಹುದು ವೀಕ್ಷಕರೇ. ಇದ್ರ ಫ್ರೆಗ್ರೆನ್ಸ್ ತುಂಬಾ ಚೆನ್ನಾಗಿ ಬರುತ್ತೆ. ಇದು ತುಂಬಾ ಈಸಿ ಆಗಿರುತ್ತೆ ವೀಕ್ಷಕರೇ. ಸೊ ಅದೇ ರೀತಿಯಿಂದ ಈ ತರ ನಾವು ಇದರಲ್ಲಿ ಜಸ್ಟ್ 1.8 litre water capacity ಇರುತ್ತೆ ಇದಕ್ಕೆ. ನೀವು ಒಂದ್ಸಾರಿ ಫಿಲ್ ಮಾಡಿದ್ರೆ ವೀಕ್ಷಕರೇ, ಇದು ವಾಟರ್ ನಿಮಗೆ ಸಿಗುತ್ತೆ. ಆರಾಮಾಗಿ ಒಂದು 5ರಿಂದ 6 ಅವರ್ ಇದನ್ನ ಯೂಸ್ ಮಾಡಬಹುದು ವೀಕ್ಷಕರೇ ಇದು. ಸೊ ವೀಕ್ಷಕರೇ, ಇವಾಗ ನೀವು ನೋಡಿದ್ರೆ ಇದನ್ನ ಯಾವ ತರ ಯೂಸ್ ಮಾಡಬೇಕು, ಇದನ್ನ ಯಾವ ತರ ನೀರ್ ಹಾಕ್ಬೇಕು ಹಾಗೂ ಯಾವ ತರ ಇದನ್ನ ಆನ್ ಮಾಡಬೇಕು ಅಂತ. ಸೊ ಈ ಎಲ್ಲದರ ಮುಖಾಂತರ ನೀವು ಇದನ್ನ ಈಸಿಯಾಗಿ ನೀವು ಎಲ್ಲಿ ಬೇಕಾದ್ರೂ ಈ ತರ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು ವೀಕ್ಷಕರೇ. ಇಲ್ಲಿ ನೋಡಿ, ಇದನ್ನ portable cooler ಆಗಿರೋದ್ರಿಂದ ನೀವು ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಸೊ ಇದು ಬಂದ್ಬಿಟ್ಟು ಒಬ್ಬರಿಗೆ ಲೈಕ್ ಟೇಬಲ್ ಮೇಲೆ ಕುಂತು ವರ್ಕ್ ಮಾಡೋರಿಗೆ, ಆಫೀಸ್ ವರ್ಕ್ ಮಾಡೋರಿಗೆ, ಮತ್ತೆ ಅತ್ಯಂತ ಮುಖ್ಯವಾಗಿ ಎಲ್ಲಾ ವಾಹನ ಚಾಲಕರಿಗೆ, ಎಸ್ಪೆಷಲಿ ಈ ಕಾರ್ಗಳೆಲ್ಲ ತಗೊಂಡೋಗಿ ಎಲ್ಲೋ ನಿಲ್ಸಿರ್ತಾರೆ, ಅಂತ ಟೈಮಲ್ಲಿ ಇದನ್ನ ಆನ್ ಮಾಡ್ಬಿಟ್ಟು ಅವ್ರು ಯೂಸ್ ಮಾಡ್ತಾ ಇದ್ರೆ ಅವರಿಗೆ ಆರಾಮಾಗಿ ಒಂದ್ 3ರಿಂದ 4 ಅವರ್ ಯೂಸ್ ಮಾಡ್ಬೋದು ವೀಕ್ಷಕರೇ ಇದು. ಸೊ ಅದೇ ರೀತಿಯಾಗಿ ಲೈಕ್ ದೊಡ್ಡ ದೊಡ್ಡ ಲಾರಿಯಿಂದ ಹಿಡಿದು ಚಿಕ್ಕ ಕಾರ್ಗಳವರೆಗೂ ಇದು ಎಲ್ಲಾ ಕಡೆ ಇದನ್ನ ಯೂಸ್ ಆಗುತ್ತೆ ವೀಕ್ಷಕರೇ. ಈ ಬೇಸಿಗೆ ಕಾಲದಲ್ಲಿ ಸುಮಾರು ಬೇಜಾರಾಗಿರುವಂತ ಈ ನಮ್ಮ ಚಾಲಕರಿಗೆ ಇದು ಒಂದು ತುಂಬಾ ಉಪಯುಕ್ತ ಅಂತ ಹೇಳ್ಕೊಡ್ತೀನಿ. ಅದೇ ರೀತಿಯಾಗಿ ಕಿಚನ್ ಅಲ್ಲಿ ಕೆಲಸ ಮಾಡುವಂತ ಅಮ್ಮಂದಿರಿಗೆ ಎಲ್ರಿಗೂ ಕೂಡ ಇದನ್ನ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ವೀಕ್ಷಕರೇ. ಸೊ ವೀಕ್ಷಕರೇ, ಇವಾಗ ಇದೆಲ್ಲ ನೋಡಿದೀರಾ, ಇದರಲ್ಲಿ ಬಂದ್ಬಿಟ್ಟು ನಿಮ್ಗೆ 7 colours varieties of cooler ಸಿಗುತ್ತೆ. ಸೊ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ ಕಣ್ಮುಂದೆ ಆಲ್ರೆಡಿ ಲೈಕ್ ಎರಡು ಕಲರ್ ಇದೆ, ವೈಟ್ ಅಂಡ್ ಬ್ಲಾಕ್ ಇದೆ. ಇದರಲ್ಲಿ ನೆವಿ ಬ್ಲೂ ಬರುತ್ತೆ ವೀಕ್ಷಕರೇ. ಸೊ ಈ ತರ 3 to 4 colours ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಅದೇ ರೀತಿಯಾಗಿ ವೀಕ್ಷಕರೇ, ಇದು ಬಂದ್ಬಿಟ್ಟು ನಮ್ cooler ಬಂದ್ಬಿಟ್ಟು 1 ವರ್ಷ ವ್ಯಾರಂಟಿ ಜೊತೆನಲ್ಲಿ ಬರ್ತಾ ಇದೆ ವೀಕ್ಷಕರೇ. ಈ ತರ portable cooler, ಈ ತರ mini cooler ಮಾರ್ಕೆಟ್ ಅಲ್ಲಿ ಸುಮಾರು ನೋಡಿರ್ಬೋದು. ನಮ್ಮ ಹತ್ರ ಸಿಗುವಂತ ಕ್ವಾಲಿಟಿಯಲ್ಲಿ ವೀಕ್ಷಕರೇ ಇನ್ನು ಎಲ್ಲೂ ಸಿಗೋಕ್ ಸಾಧ್ಯ ಇಲ್ಲ ಅಂತ ಹೇಳ್ಕೊಡ್ತೀನಿ ವೀಕ್ಷಕರೇ. ಈ ನಮ್ಮ cooler ನಿಮ್ಗೆ ಸಿಗ್ತಾ ಇದೆ ಕೇವಲ 1399 ರೂಪಾಯಲ್ಲಿ. ನಿಮ್ಗೆ ಈ cooler ಕ್ಯಾಶ್ ಆನ್ ಡೆಲಿವರಿ ಮುಖಾಂತರ ಸಿಗ್ತಾ ಇದೆ ವೀಕ್ಷಕರೇ. ಸೊ ಈ ನಮ್ಮ cooler ಬಂದ್ಬಿಟ್ಟು ನೀವು ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಕೂಡ ಜಸ್ಟ್ ಈ ಸ್ಕ್ರೀನ್ ಕೆಳಗಡೆ ಬರುವ ನಂಬರ್ ಕಾಲ್ ಮಾಡಿ ಹಾಗೂ ಈ ಪ್ರಾಡಕ್ಟ್ ನ ಆರ್ಡರ್ ಮಾಡ್ಕೋಬಹುದು. ಹಾಗೂ ನಮ್ಮ ಟೆಲಿಕಾಲರ್ ಇರ್ತಾರೆ ವೀಕ್ಷಕರೇ, ಇನ್ನೂ ಉಪಯುಕ್ತ ಮಾಹಿತಿ ಕೂಡ ಅವ್ರು ನಿಮಗೆ ದೊರಕಿಸ್ತಾ ಇರ್ತಾರೆ ವೀಕ್ಷಕರೇ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ತರ ಫಾಗ್ ಬರ್ತಾ ಇದೆ. ಇದು fog like chilled AC ವೀಕ್ಷಕರೇ. ಇದು ಒಂದು ಮಿನಿ ಎಸಿನೇ ಅಂತ ಹೇಳ್ಬೋದು ವೀಕ್ಷಕರೇ. ಈ ನಮ್ಮ cooler ನ, ಈ ನಮ್ಮ ಚಿಲ್ಡ್ ಫಾಗ್ ನ ನಿಮ್ಗೆ ಒಂದು 5 ಫೀಟ್ ದೂರದವರೆಗೂ ಬರುತ್ತೆ ವೀಕ್ಷಕರೇ. ಮತ್ತೆ ಇದನ್ನ ತುಂಬಾ ಈಸಿಯಾಗಿ ನೀವು ಪವರ್ ಬ್ಯಾಂಕ್, ಕರೆಂಟ್, ನಿಮ್ ಚಾರ್ಜರ್ ಯಾವ ತರ ಮೊಬೈಲ್ ನ ಚಾರ್ಜ್ ಮಾಡ್ತೀರೋ ಅದೇ ರೀತಿಯಾಗಿ ಇದನ್ನ ಕನೆಕ್ಟ್ ಮಾಡ್ಕೋಬಹುದು ವೀಕ್ಷಕರೇ. ಇದು ಪ್ರತಿಯೊಬ್ಬರಿಗೂ ಈ ಬೇಸಿಗೆಯಲ್ಲಿ ಬೇಕಾಗಿರುವಂತ cooler ತುಂಬಾ ಕಡಿಮೆ ದರದಲ್ಲಿ ನಿಮ್ಗೆ ಸಿಗ್ತಾ ಇದೆ ವೀಕ್ಷಕರೇ. ಸೊ ವೀಕ್ಷಕರೇ, ಇವಾಗ ನೋಡ್ತಾ ಇದ್ದೀರಾ, ಲೈಕ್ ಲಾಸ್ಟ್ ಟೈಮ್ ಕೇಳ್ತಾ ಇದ್ರು ಸರ್, ನಮ್ಗೆ ಒಂಥರ ರೂಮ್ಗೆ ಬೇಕಾಗಿರುವಂತ ಕೂಲರ್ಗಳು, ನಮ್ಗೆ ಹಾಲ್ ಅಲ್ಲಿ ಬೇಕಾಗುವಂತ ಕೂಲರ್ಗಳು, ನಮ್ಗೆ ಒಂದು ಪರ್ಫೆಕ್ಟ್ ಮನೆಗೆ ಯೂಸ್ ಆಗುವಂತ ಕೂಲರ್ಗಳು. ಸೊ ಆ ತರ cooler ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ ವೀಕ್ಷಕರೇ. ಇಲ್ಲಿ ನೋಡ್ತಾ ಇರ್ಬೋದು, ವೆರೈಟೀಸ್ ಆಫ್ cooler ಇದೆ ವೀಕ್ಷಕರೇ. ಇಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ. ಈ ದೊಡ್ಡ ದೊಡ್ಡ cooler ಇಂದ ಹಿಡಿದು ಅದೇ ರೀತಿಯಾಗಿ ಚಿಕ್ಕ cooler ವರೆಗೂ ಎಲ್ಲಾ ವೆರೈಟೀಸ್ ಆಫ್ cooler ಇದೆ. ಸೊ ಅದೇ ರೀತಿಯಾಗಿ ಇವಾಗ ನಾನು ನಿಮ್ಗೆ ಈ cooler ಬಗ್ಗೆ ನಾನು ನಿಮ್ಗೆ ಡೆಫಿನೇಷನ್, ಇದನ್ನ ಯಾವ ತರ ವರ್ಕ್ ಆಗುತ್ತೆ ಎಲ್ಲ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಇದು ಬಂದ್ಬಿಟ್ಟು ಇದ್ರದ್ದು ಟೆಕ್ನೋ ಏರ್ ಬ್ಲೋವರ್ cooler ವೀಕ್ಷಕರೇ. ಇದು ಟೆಕ್ನೋ ಏರ್ ಬ್ಲೋವರ್ cooler ಇದನ್ನ ಯಾವ ತರ, ಇದು ಒಂದು ABS plastic body ಆಗಿರುತ್ತೆ, ತುಂಬಾ ಸ್ಟ್ರಾಂಗ್ ಇರುತ್ತೆ ವೀಕ್ಷಕರೇ ಇದ್ರದ್ದು ಬಾಡಿ. ಇದು ಬಂದ್ಬಿಟ್ಟು ನಿಮ್ಗೆ 15 ಲೀಟರ್ ಅಂದ್ರೆ 15 ಲೀಟರ್ ವಾಟರ್ ಟ್ಯಾಂಕ್ ಕೆಪಾಸಿಟಿ ಇರುತ್ತೆ ವೀಕ್ಷಕರೇ. ಇದು ನಿಮ್ಗೆ ಒಂದ್ ನೈಟ್ ಗೆ ಪರ್ಫೆಕ್ಟ್ ಆಗಿ ನಡೆಯುವಂತ cooler ವೀಕ್ಷಕರೇ. ಇದು ಬಂದ್ಬಿಟ್ಟು ಮಾರ್ಕೆಟ್ ಅಲ್ಲಿ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ. ಈ cooler ಪ್ರತಿಯೊಬ್ಬರ ಮನೆಗೆ 15 by 15, 20 by 20 ರೂಮ್ಗೆ ಯೂಸ್ ಆಗುವಂತ cooler ವೀಕ್ಷಕರೇ. ಇದು ನೋಡಿ, ಇದ್ರ ಯಾವ ತರ ವರ್ಕ್ ಆಗುತ್ತೆ ನಿಮ್ಗೆ ಹೇಳ್ಕೊಡ್ತಾ ಇದ್ದೇನೆ. ಇದು ಬಂದ್ಬಿಟ್ಟು like stay fresh and stay cool ವೀಕ್ಷಕರೇ. ಇದನ್ನ ನಿಮ್ಗೆ ತುಂಬಾ ಚಿಲ್ಡ್ ಆಗಿಡುತ್ತೆ. ಫುಲ್ ಈ ಬೇಸಿಗೆಯಲ್ಲಿ ಮಕ್ಕಳೆಲ್ಲ ಮಲ್ಗೋದು ಕಷ್ಟ. ಸೊ ಎಲ್ರಿಗೂ ಬೇಸಿಗೆಯಲ್ಲಿ ನಿದ್ದೆ ಬರೋದೇ ಕಷ್ಟ. ಅಂತ ಟೈಮಲ್ಲಿ ಈ ನಮ್ಮ ಕೂಲರ್ಗಳು ಯೂಸ್ ಮಾಡಿದ್ರೆ ನಿಮ್ಗೆ ಆರಾಮಾಗಿ ಸುಖವಾದ ನಿದ್ದೆಯನ್ನ ಯೂಸ್ ಬಳಸ್ಕೋಬಹುದು ವೀಕ್ಷಕರೇ ಇದಕ್ಕೆ. ಸೊ ಈ cooler ನಮ್ದು ಯಾವ ತರ ವರ್ಕ್ ಆಗುತ್ತೆ ಬನ್ನಿ ವೀಕ್ಷಕರೇ ಹೇಳ್ಕೊಡ್ತೀನಿ. ಸೊ ವೀಕ್ಷಕರೇ, ಈ ನಮ್ಮ ಟೆಕ್ನೋ ಬ್ಲೋವರ್ ಏರ್ cooler ಬಂದ್ಬಿಟ್ಟು ABS plastic body ಇರುತ್ತೆ ಇದರದ್ದು, ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಇದು ಬಂದ್ಬಿಟ್ಟು water tank 15 litre water tank capacity ಇರುತ್ತೆ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಹನಿ ಕಾಂಬೋ ಪ್ಯಾಡ್ ಇರುತ್ತೆ ಇದರಲ್ಲಿ ವೀಕ್ಷಕರೇ, ಲೈಕ್ ವಾಟರ್ ಪಂಪಿಂಗ್ ಮಾಡೋದು. ಅದೇ ರೀತಿಯಾಗಿ ಇದ್ರೊಳಗಡೆ ಮಷೀನ್ ಇರುತ್ತೆ. ಸೊ ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಎರಡು ಬಟನ್ ಇದೆ, ಯಾವ ತರ ವರ್ಕ್ ಆಗುತ್ತೆ ಅಂತ ಇಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ. ಸೂಕ್ಷ್ಮವಾಗಿ ನೋಡಿ, ಈ ಬಟನ್ ಆಫ್ ಅಲ್ಲಿ ಇದೆ. ಸೊ ನಾನು ಇವಾಗ ಆನ್ ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಲೋ ನಲ್ಲಿ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಮೀಡಿಯಂ ಅಲ್ಲಿ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಹೈ ಸ್ಪೀಡ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಇದು ಬಂದ್ಬಿಟ್ಟು ಫ್ಯಾನ್ ಸ್ಪೀಡ್ ಆಗುತ್ತೆ ವೀಕ್ಷಕರೇ. ಅದೇ ರೀತಿಯಾಗಿ ಇದ್ರ ಒಳಗಡೆ ಬಂದ್ಬಿಟ್ಟು ಪಂಪಿಂಗ್, ವಾಟರ್ ಪಂಪಿಂಗ್ ಆಗಿ ನಿಮ್ಗೆ ಚಿಲ್ಡ್ ಬರುತ್ತೆ ವೀಕ್ಷಕರೇ. ಇದು ಬಂದ್ಬಿಟ್ಟು ಒಂದು ಪರ್ಫೆಕ್ಟ್ 250 ಸ್ಕ್ವೇರ್ ಫೀಟ್ ಇರುವಂತ ರೂಮ್ಗೆ ಇದು ಪರ್ಫೆಕ್ಟ್ ಆಗಿ ಯೂಸ್ ಆಗುತ್ತೆ. ಇದನ್ನ ನೋಡಿ ವೀಕ್ಷಕರೇ, ನಿಮ್ ಮುಂದೆ ತೋರಿಸ್ತಾ ಇದ್ದೀನಿ ಯಾವ ತರ ಇದನ್ನ ಯೂಸ್ ಆಗುತ್ತೆ ಅಂದ್ರೆ. ಇವಾಗ ನಾನು ಆನ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ ವೀಕ್ಷಕರೇ, ನಿಮ್ಗೆ ಲೋ ಅಲ್ಲಿ ಸ್ಟಾರ್ಟ್ ಆಗಿದೆ, ಅವಾಗ್ಲೇನೆ ಈ ತರ ಚಿಲ್ಡ್ ಬರ್ತಾ ಇದೆ. ಸೊ ಇವಾಗ ಅದೇ ರೀತಿಯಾಗಿ ನಿಮ್ಗೆ ಮೀಡಿಯಂ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ನಿಮ್ಗೆ ಹೈ. ಸೊ ಈ ತರ ಸ್ಪೀಡ್ ಅಲ್ಲಿ ಇರುತ್ತೆ. ಮತ್ತೆ ಇದು ಬಂದ್ಬಿಟ್ಟು ನಾಯ್ಸ್ ತುಂಬಾ ಕಡಿಮೆ ಇರುತ್ತೆ ವೀಕ್ಷಕರೇ. ಸೊ ಬೇರೆ ಕೂಲರ್ಗಳು ನಮ್ ಕೂಲರ್ಗಳು ಕಂಪೇರ್ ಮಾಡಿದ್ರೆ ಇದು ಸೌಂಡ್ಲೆಸ್ cooler ಆಗಿರುತ್ತೆ ನಿಮ್ಗೆ. ಯಾಕಂದ್ರೆ ಕೆಲವು ಕೂಲರ್ಗಳು ನೈಟ್ ಅಲ್ಲಿ ನಿದ್ದೆ ಮಾಡಕ್ಕೆ ಬರೋದಿಲ್ಲ, ಆ ತರ ಸೌಂಡ್ ಇರುತ್ತೆ. ಬಟ್ ನಮ್ cooler ಆ ತರ ಇಲ್ಲ, ಬರೀ ಇದ್ರದ್ದು ಏರ್ ಥ್ರೂ ಬರುತ್ತೆ ವೀಕ್ಷಕರೇ. ಅದೇ ರೀತಿಯಾಗಿ ಇಲ್ಲಿ ನೋಡಿ, ವಾಟರ್ ಪಂಪಿಂಗ್ ನಾನು ಮಾಡ್ತಾ ಇದ್ದೆ. ನೀವು ಈ ತರ ವಾಟರ್ ಪಂಪಿಂಗ್ ಆದ್ರೆ ಇಲ್ಲಿ ಹನಿ ಕಾಮ್ ಪ್ಯಾಡ್ ಅಲ್ಲಿ ನಿಮ್ಗೆ ವಾಟರ್ ಪಂಪಿಂಗ್ ಆಗ್ತಾ ಇರೋದನ್ನ ನೀವು ಸೂಕ್ಷ್ಮವಾಗಿ ಗಮನಿಸಬಹುದು ವೀಕ್ಷಕರೇ. ಇಲ್ಲಿ ನೋಡಿ, ವಾಟರ್ ಪಂಪಿಂಗ್ ಆಗ್ತಾ ಇದೆ. ಇದೇ ಬಟನ್ ಇದು ಹೈ ಅಲ್ಲಿ ಮಾಡಿದೆ ನಾನು. ಇಲ್ಲಿ ನೋಡಿ, ವಾಟರ್ ಪಂಪಿಂಗ್ ಆಗ್ತಾ ಇದೆ. ಸೊ ನಿಮ್ಗೆ ಇದನ್ನ ಫುಲ್ ಆಗಿ ವಾಟರ್ ಬರುತ್ತೆ ವೀಕ್ಷಕರೇ. ಈ ವಾಟರ್ ಇಂದ ನಿಮ್ಗೆ ಇಡೀ ನೈಟ್ ಇಡೀ ಡೇ ನಿಮ್ಗೆ ಚಿಲ್ಡ್ ಆಗಿರುತ್ತೆ. ಸೊ ಇದರಲ್ಲಿ ಇನ್ನೊಂದು ಬೇರೆ ಮಾತೇ ಇಲ್ಲ ವೀಕ್ಷಕರೇ. ಇದು ಬಂದ್ಬಿಟ್ಟು ಒಂದು ಪರ್ಫೆಕ್ಟ್ ಆಗಿ ಒಂದು ರೂಮಿಗೆ ಯೂಸ್ ಮಾಡುವಂತ cooler. ಮಾರ್ಕೆಟ್ ಅಲ್ಲಿ ಇದಕ್ಕೆ ತುಂಬಾನೇ ಡಿಮ್ಯಾಂಡ್ ಇದೆ, ಪ್ರತಿಯೊಬ್ಬರಿಗೆ ಬೇಕಾಗುವಂತ cooler ಇದು. ಕ್ಯಾಶ್ ಆನ್ ಡೆಲಿವರಿ ಇಲ್ಲಿ ಕೂಡ ಅವೈಲೇಬಲ್ ಇದೆ ವೀಕ್ಷಕರೇ. ಈ ನಮ್ಮ cooler ಈ ಸ್ಕ್ರೀನ್ ಕೆಳಗಡೆ ಬರೋ ನಂಬರ್ ಕಾಲ್ ಮಾಡಿ ಹಾಗೂ ಈ cooler ನ ಆರ್ಡರ್ ಮಾಡ್ಕೋಬಹುದು. ಸೊ ವೀಕ್ಷಕರೇ, ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಆಲ್ರೆಡಿ ನಾನು ಈ cooler ನ ಆನ್ ಮಾಡಿದ್ದೀನಿ. ಸೊ ಈ ತರ ವೆರೈಟೀಸ್ ಆಫ್ cooler ನಮ್ಮ ಹತ್ರ ಇದೆ. ಇದು ಆಟೋಮೆಟಿಕ್ ಸ್ವಿಂಗ್ ಆಗ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಗೆ ಏರ್ ಥ್ರೂ ಆ ಕಡೆ ಈ ಕಡೆ ಆಟೋಮೆಟಿಕ್ ರೊಟೇಟ್ ಆಗುತ್ತೆ ನೋಡಿ ವೀಕ್ಷಕರೇ ಇದನ್ನ. ಸೊ ಲೈಕ್ ಪರ್ಫೆಕ್ಟ್ ಒಂದು ರೂಮ್ಗೆ ಅಂದ್ರೆ 250 ಸ್ಕ್ವೇರ್ ಫೀಟ್ ಅಂದ್ರೆ 15 by 15, 20 by 20 ಇರುವಂತ ರೂಮ್ಗೆ, ಒಂದು ಫ್ಯಾಮಿಲಿಗೆ ಯೂಸ್ ಆಗುವಂತ, ಒಂದು ಬೆಡ್ರೂಮ್ಗೆ ಯೂಸ್ ಆಗುವಂತ cooler ವೀಕ್ಷಕರೇ. ಇದು ಒಂದು ಸೂಪರ್ ಕ್ವಾಲಿಟಿನಲ್ಲಿ ಬಿಲ್ಡ್ ಆಗಿರುವಂತ cooler ನಿಮ್ಗೆ ಸಿಗ್ತಾ ಇದೆ ಕೇವಲ 2999 ರೂಪಾಯಿಯಲ್ಲಿ ವೀಕ್ಷಕರೇ. ಈ ನಮ್ಮ cooler 2999 ಅಲ್ಲಿ ನಿಮ್ಗೆ ಇದು ಕ್ಯಾಶ್ ಆನ್ ಡೆಲಿವರಿ ಮುಖಾಂತರ ಕೂಡ ಅವೈಲೇಬಲ್ ಇದೆ ವೀಕ್ಷಕರು. ಸೊ ವೀಕ್ಷಕರೇ, ಅದೇ ರೀತಿಯಾಗಿ ನಮ್ಮ ಹತ್ರ ಇನ್ನೂ ಒಂದು ಡೆಫಿನೇಷನ್ cooler ಇದೆ. ಇದು ಬಂದ್ಬಿಟ್ಟು ಒಂದು ಸೂಪರ್ ಡೂಪರ್ cooler ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು 22 ಲೀಟರ್ ವಾಟರ್ ಟ್ಯಾಂಕ್ ಕೆಪಾಸಿಟಿ ಇರುವಂತ cooler ವೀಕ್ಷಕರೇ. ಇದು ಬಂದ್ಬಿಟ್ಟು ನಿಮ್ಗೆ full ultra like chrome tower ಅಂತ ಹೇಳ್ತೀವಿ ಇದಕ್ಕೆ ನಾವು. ಕ್ರೋಮ್ ಟವರ್ cooler ಇದು. ಇದು ಬಂದ್ಬಿಟ್ಟು ನಿಮ್ಗೆ 3 ಟೈಮ್ ಸ್ಪೀಡ್ ಅಲ್ಲಿ ಸಿಗುತ್ತೆ. ಹಾಗೂ ಈ cooler ನಿಮ್ಗೆ ಬರ್ತಾ ಇದೆ ವೆರೈಟೀಸ್ ಆಫ್ ಕಲರ್ ಅಲ್ಲಿ. ಇದು ಬಂದ್ಬಿಟ್ಟು ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರೋದು ಮೂರ್ ಬಟನ್, ಇದೇನೇನು ವರ್ಕ್ ಆಗುತ್ತೆ ಅಂತ. ಸೊ ಒಂದ್ ಬಟನ್ ನಿಮ್ಗೆ ಬಂದ್ಬಿಟ್ಟು ಫ್ಯಾನ್ ವರ್ಕ್ ಆಗುತ್ತೆ, ಇನ್ನೊಂದ್ ಬಟನ್ ಬಂದ್ಬಿಟ್ಟು ವಾಟರ್ ಪಂಪ್ ವರ್ಕ್ ಆಗುತ್ತೆ, ಇನ್ನೊಂದ್ ಬಟನ್ ಬಂದ್ಬಿಟ್ಟು ಸ್ವಿಂಗ್ ಅಂದ್ರೆ ಆಟೋಮೆಟಿಕ್ ರೊಟೇಟ್ ಆಗುವಂತ cooler ವೀಕ್ಷಕರೇ ಇದು. ಸೊ ಈ ಕ್ರೋಮ್ ಟವರ್ ನ ನಿಮ್ಗೆ ಒಂದು ಎಲ್ ಬೇಕಾದ್ರೂ ಈಸಿಯಾಗಿ ಇದನ್ನು ಕ್ಯಾರಿ ಮಾಡಬಹುದು. ತುಂಬಾ ಲೈಟ್ ವೇಟ್ ಇರುತ್ತೆ. ಇದ್ರ ವೇಟ್ ನಿಮ್ಗೆ ಕೇವಲ ಒಂದು 6 ಕೆಜಿ ವೇಟ್ ಇರುತ್ತೆ ವೀಕ್ಷಕರೇ ಈ ನಮ್ಮ cooler. ಇದು ಬಂದ್ಬಿಟ್ಟು ನಿಮ್ಗೆ ಪರ್ಫೆಕ್ಟ್ ಆಗಿ ಒಂದು ಹಾಲ್ಗೆ ಯೂಸ್ ಆಗುವಂತ cooler ವೀಕ್ಷಕರೇ ಇದು. ಸೊ ಇದನ್ನ ಯಾವ ತರ ವರ್ಕ್ ಆಗುತ್ತೆ ಬನ್ನಿ ವೀಕ್ಷಕರೇ, ನಾನು ಹೇಳ್ಕೊಡ್ತೇನೆ. ಸೊ ಇಲ್ಲಿ ಫಸ್ಟ್ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮೇಲ್ಗಡೆ ಒಂದು ನಮ್ದು ಮೂರ್ ಬಟನ್ ಇದೆ. ಸೊ ಈ ಬಟನ್ ಅಲ್ಲಿ ಇಲ್ಲಿ ಹೈ ಅಲ್ಲಿ ಇರುತ್ತೆ, ಮೀಡಿಯಂ, ಲೋ ಎಲ್ಲ ಇರುತ್ತೆ. ಇದು ಬಂದ್ಬಿಟ್ಟು ವಾಟರ್ ಪಂಪಿಂಗ್ ವೀಕ್ಷಕರೇ. ನಿಮ್ಗೆ ಫೋರ್ ಕಡೆ ಅಂದ್ರೆ ಮೂರು ಕಡೆ ನಿಮ್ಗೆ ವಾಟರ್ ಪಂಪಿಂಗ್ ಆಗ್ತಾ ಇರುತ್ತೆ, ಅಂದ್ರೆ ತ್ರೀ ಟೈಪ್ಸ್. ಇದು ಸ್ವಿಂಗ್ ವೀಕ್ಷಕರೇ, ಇದು ರೊಟೇಟ್ ಆಗ್ತಾ ಇರುತ್ತೆ ನಿಮ್ಗೆ. ಲೈಕ್ ಆ ಕಡೆ ಈ ಕಡೆ ಅಕ್ಕ ಪಕ್ಕದಲ್ಲಿ ಸ್ಟೇಟ್ ಆಗಿ ಎಲ್ಲಾ ಕಡೆ ರೊಟೇಟ್ ಆಗುತ್ತೆ. ಇದನ್ನ ಯಾವ ತರ ವರ್ಕ್ ಆಗುತ್ತೆ ಇಲ್ಲಿ ನೀವು ಸೂಕ್ಷ್ಮವಾಗಿ ನೋಡ್ತಾ ಇರ್ಬೋದು. ಇದ್ರ ಒಳಗಡೆ ಇರುವಂತ ಒಂದು ಮಷೀನ್ ಕಾಣ್ತಾ ಇದೆ ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು. ಈ ತರ ನಮ್ದು ಕ್ರೋಮ್ ಟವರ್ cooler ಇನ್ನು ಯಾರು ಕೊಡಕ್ ಸಾಧ್ಯವಿಲ್ಲ ಮಾರ್ಕೆಟ್ ಅಲ್ಲಿ. ಇದೊಂದು ತುಂಬಾ ಉಪಯುಕ್ತವಾದಂತ cooler ವೀಕ್ಷಕರೇ. ಇದ್ರದ್ದು ಏರ್ ಥ್ರೋ ಎಲ್ಲಿವರೆಗೂ ಬರುತ್ತೆ ನಿಮಗೆ? ಕನಿಷ್ಠ 20 ಫೀಟ್ ವರೆಗೂ ಇದ್ರದ್ದು ಏರ್ ಥ್ರೋ ಬರುತ್ತೆ ವೀಕ್ಷಕರೇ. ಇವಾಗ ನಾನು ಇದನ್ನ ಆನ್ ಮಾಡಿ ತೋರಿಸ್ತೀನಿ ಬನ್ನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದನ್ನ ಯಾವ ತರ ಆನ್ ಆಗಿದೆ ಇಲ್ಲಿ ನೋಡಿ ವೀಕ್ಷಕರೇ. ಈ ಎಲ್ಲಾ ಬಲೂನ್ಗಳು ಫುಲ್ ಎಗ್ರು ಹೋಗ್ಬಿಡ್ಬೇಕು ವೀಕ್ಷಕರೇ, ಆ ತರ ಇದ್ರದ್ದು ಏರ್ ಥ್ರೂ ಇದೆ ವೀಕ್ಷಕರೇ ಇದು. ಸೊ ವೀಕ್ಷಕರೇ, ಈ ನಮ್ಮ ಕ್ರೋಮ್ ಟವರ್, ಕ್ರೋಮ್ ಅಂದ್ರೆ ಗೂಗಲ್ ಕ್ರೋಮ್ ನೋಡಿರ್ತೀರ, ಅದೇ ಶೇಪ್ ಅಲ್ಲಿ ಬಂದಿರುವಂತ ಈ ನಮ್ಮ cooler like chrome tower cooler ಅಂತ ಹೇಳ್ತೀವಿ ವೀಕ್ಷಕರೇ ಇದಕ್ಕೆ. ಸೊ ಈ ನಮ್ಮ ಕ್ರೋಮ್ ಟವರ್ ಏರ್ cooler ಅಲ್ಲಿ ಏನ್ ಡೆಫಿನೇಷನ್ ಇದೆ ಅದನ್ನೆಲ್ಲ ನಿಮ್ಗೆ ಡೀಟೇಲ್ ಆಗಿ ಹೇಳ್ಕೊಡ್ತೇನೆ ವೀಕ್ಷಕರೇ. ಇಲ್ಲಿ ಬ್ಯಾಕ್ ಸೈಡ್ ನಿಮ್ಗೆ ವಾಟರ್ ಹಾಕ್ಬೇಕಾಗುತ್ತೆ ವೀಕ್ಷಕರೇ. ಇಲ್ಲಿ ನಾನು ತೋರಿಸ್ತೀನಿ ನೋಡಿ ನಿಮ್ಗೆ, ಇದ್ರ ಒಳಗಡೆ ನೀವು ವಾಟರ್ ಹಾಕ್ಬೇಕಾಗುತ್ತೆ ವೀಕ್ಷಕರೇ. ಸೊ ಇದರಲ್ಲಿ ಇದು ವಾಟರ್ ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟು 22 ಲೀಟರ್ ವಾಟರ್ ಟ್ಯಾಂಕ್ ಕೆಪಾಸಿಟಿ ಇದೆ ವೀಕ್ಷಕರೇ ಇದು. ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಗೆ ಶಾಕ್ ಪ್ರೂಫ್, ಅಂದ್ರೆ ನೀವು ಇದನ್ನೇ ಹೇಳಿದ್ರು ಕೂಡ ನಿಮ್ಗೆ ಕರೆಂಟ್ ಶಾಕ್ ಬರೋದಿಲ್ಲ, ಆ ತರ ಇರುತ್ತೆ ವೀಕ್ಷಕರೇ ಇದು. ಮತ್ತೆ ಅದೇ ರೀತಿಯಾಗಿ ನಿಮ್ಗೆ ವಾಟರ್ ಇಂಡಕ್ಷನ್ ಕೂಡ ಇಲ್ಲಿ ತೋರಿಸುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನಿಮ್ಗೆ ಸೂಕ್ಷ್ಮವಾಗಿ ನಮ್ಮ ಹತ್ರ ವಾಟರ್ ಲೆವೆಲ್ ಎಲ್ಲಿವರೆಗೂ ಇದೆ ಅಂತ ನಿಮ್ಗೆ ವಾಟರ್ ಲೆವೆಲ್ ಕೂಡ ಇದನ್ನ ತೋರಿಸುತ್ತೆ ವೀಕ್ಷಕರೇ ಇದು. ಮತ್ತೆ ಇದಕ್ಕೆ ಹನಿ ಕಾಮ್ ಪ್ಯಾಡ್ ಅಂದ್ರೆ ಹಿಂದ್ಗಡೆ ಹನಿ ಕಾಮ್ ಪ್ಯಾಡ್ ಇರುತ್ತೆ, ಅದನ್ನ ನಿಮ್ಗೆ ಚಿಲ್ಡ್ ಆಗಿ ಕೊಡೋದಕ್ಕೆ ತುಂಬಾ ಉಪಯುಕ್ತ ವೀಕ್ಷಕರೇ. ಮತ್ತೆ ಇದು ಬಂದ್ಬಿಟ್ಟು ಆಟೋಮೆಟಿಕ್ ಸ್ವಿಂಗ್ ಆಗುತ್ತೆ ವೀಕ್ಷಕರೇ. ಪ್ಲಸ್ ಅದೇ ರೀತಿಯಲ್ಲಿ ನಿಮ್ಗೆ 3 ಟೈಪ್ ಸ್ಪೀಡ್ ಅಲ್ಲಿ ಇರುತ್ತೆ, low, medium and high speed, 3 speed ಇರುತ್ತೆ ವೀಕ್ಷಕರೇ. ಸೊ ಇದು ಬಂದ್ಬಿಟ್ಟು ಆಟೋ ಸ್ವಿಂಗ್ ಅಂದ್ರೆ ಆಟೋಮೆಟಿಕ್ ಆಗಿ ಸ್ವಿಂಗ್ ಆಗ್ತಾ ಇರುತ್ತೆ. ನಿಮ್ಗೆ ಸುತ್ತ ಮೂರು ಕಡೆ ನಿಮ್ಗೆ ಏರ್ ಸರ್ಕ್ಯುಲೇಟ್ ಆಗುತ್ತೆ ವೀಕ್ಷಕರೇ. ಸೊ ವೀಕ್ಷಕರೇ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ ಆನ್ ಮಾಡಿ ಇಟ್ಟಿದ್ದೀನಿ ವೀಕ್ಷಕರೇ. ಇದನ್ನ ಯಾವ ತರ ಯೂಸ್ ಆಗುತ್ತೆ ನಿಮ್ಗೆ ಹೇಳ್ಕೊಡ್ತೀನಿ. ಇಲ್ಲಿ ನಿಮ್ಗೆ ಕಾಣ್ತಾ ಇರ್ಬೋದು, 3 ಬಟನ್ ಇದೆ ವೀಕ್ಷಕರೇ. ಒಂದ್ ಬಟನ್ ಬಂದ್ಬಿಟ್ಟು like low, medium and high speed button, ಅಂದ್ರೆ ಫ್ಯಾನ್ ಅದ್ರೊಳಗಡೆ ಇರುವಂತದ್ದು ಫ್ಯಾನ್ ರೊಟೇಟ್ ಆಗುತ್ತೆ. ಅದೇ ರೀತಿಯಿಂದ ಪಂಪ್ ಅಂದ್ರೆ ವೀಕ್ಷಕರೇ ನಿಮ್ಗೆ ಈ ವಾಟರ್ ನ ಪಂಪ್ ಮಾಡುವಂತದ್ದು ವೀಕ್ಷಕರೇ, ನಿಮ್ಗೆ ಫುಲ್ ಚಿಲ್ಡ್ ಆಗಿ ಬರುವಂತದ್ದು. ಇನ್ನೊಂದು ಸ್ವಿಂಗ್ ವೀಕ್ಷಕರೇ, ಇದನ್ನ ಆಟೋಮೆಟಿಕ್ ಆಗಿ ಸ್ವಿಂಗ್ ಆಗ್ತಾ ಇರುತ್ತೆ. ಸ್ವಿಂಗ್ ಅಂದ್ರೆ ನಿಮ್ಗೆ ರೊಟೇಟ್ ಆಗ್ತಾ ಇರುತ್ತೆ ವೀಕ್ಷಕರೇ. ಈ ನಮ್ಮ cooler ಬಂದ್ಬಿಟ್ಟು ಪ್ರತಿಯೊಂದು ಮನೆಗೆ ಯೂಸ್ ಆಗುವಂತ cooler, ಪ್ರತಿಯೊಂದು ರೂಮ್ಗೂ ಯೂಸ್ ಆಗುವಂತ cooler, ಪ್ರತಿಯೊಬ್ಬರಿಗೆ ಈ ಬೇಸಿಗೆನಲ್ಲಿ ಸುಸ್ತಾಗಿರೋರಿಗೆ ಈ ನಮ್ಮ cooler ನಿಮ್ಗೆ ಕೊಡ್ತಾ ಇರುತ್ತೆ. ತುಂಬಾ ಆನಂದದ ನಿದ್ದೆಯನ್ನು ನಿಮ್ಗೆ ಕೊಡುತ್ತೆ ನೈಟ್ ಅಲ್ಲಿ, ಮತ್ತೆ ಡೇ ನಲ್ಲಿ ಕೂಡ ನಿಮ್ಗೆ ಫುಲ್ ಕೂಲ್ ಆಗಿರುತ್ತೆ ವೀಕ್ಷಕರೇ. ಇದು ಬಂದ್ಬಿಟ್ಟು ನೀವು ಮನೆಯಲ್ಲಿ ಕಮರ್ಷಿಯಲ್ ಎಲ್ಲಿ ಬೇಕಾದ್ರೂ ಇದನ್ನ ಯೂಸ್ ಮಾಡ್ಬೋದು ವೀಕ್ಷಕರೇ ಇದು. ಸೊ ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು ಈ ಕ್ರೋಮ್ ಟವರ್ cooler ನ ನೀವು ನೋಡ್ತಾ ಇರ್ಬೋದು. ಏನಪ್ಪಾ ಇದು ಟವರ್ ತರ ಇದೆ, ಇದ್ರ ಪ್ರೈಸ್ ಜಾಸ್ತಿ ಇರ್ಬೋದು ಅಂತ. ಇಲ್ಲ ವೀಕ್ಷಕರೇ, ಇದರಲ್ಲಿ ಮಾರ್ಕೆಟ್ ಅಲ್ಲಿ ಇರುವಂತ ಬೆಲೆ ಇದಕ್ಕೆ ಬಂದ್ಬಿಟ್ಟು 7,500 ರೂಪಾಯಿ ಇದೆ. ನಾವು ನಿಮಗೆ ಕೊಡ್ತಾ ಇದೀವಿ ಕೇವಲ 3,499 ರೂಪಾಯಿ ವೀಕ್ಷಕರೇ. ನಿಮ್ಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ನಿಮ್ಗೆ ಅವೈಲೇಬಲ್ ಇದೆ ವೀಕ್ಷಕರೇ ಇದು. ಸೊ ವೀಕ್ಷಕರೇ, ಇಲ್ಲಿ ನಿಮ್ ಮುಂದೆ ಕಾಣಿಸ್ತಾ ಇದೆ ಒಂದು ದೊಡ್ಡ cooler. ಸೊ ಈ ದೊಡ್ಡ cooler ಏನಪ್ಪಾ ಈ ತರ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ಈ ತರ cooler ನ ನೀವು ಮಾರ್ಕೆಟ್ ಅಲ್ಲಿ ಸುಮಾರು ನೋಡ್ತಾ ಇರ್ತೀರ, ಬಟ್ ನಮ್ಮ ಹತ್ರ ಇರುವಂತ cooler ಒಂದು ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಸೊ ನಮ್ಮ ಹತ್ರ ಇರುವಂತ ಎಲ್ಲಾ cooler ಕೂಡ ನಿಮ್ಗೆ ಒಂದು ಒಳ್ಳೆ ಕ್ವಾಲಿಟಿ ಜೊತೆನಲ್ಲಿ ಬರ್ತಾ ಇರುತ್ತೆ. ಸೊ ಇದು ಬಂದ್ಬಿಟ್ಟು ನಿಮ್ಗೆ ಒಂದು 35 ಲೀಟರ್ ವಾಟರ್ ಟ್ಯಾಂಕ್ ಕೆಪಾಸಿಟಿನಲ್ಲಿ ಬರುತ್ತೆ. ಈ ನಮ್ ಎಲ್ಲಾ ಕೂಲರ್ಗಳು ಮೇಡ್ ಇನ್ ಇಂಡಿಯಾ, ಅಂದ್ರೆ ಮೇಕ್ ಇನ್ ಇಂಡಿಯಾ, ನಮ್ಮ ಇಂಡಿಯಾದಲ್ಲೇ ರೆಡಿ ಆಗಿರುವಂತ ಕೂಲರ್ಗಳು ವೀಕ್ಷಕರೇ. ಸೊ ನಮ್ಮ ಇಂಡಿಯಾದಲ್ಲಿ ರೆಡಿ ಆಗಿರುವುದು ನಮ್ಮ ಹೆಮ್ಮೆ ವೀಕ್ಷಕರೇ ಇದು. ಸೊ ಈ ಕೂಲರ್ಗಳು ಬಂದ್ಬಿಟ್ಟು ಇದ್ರ ಬಗ್ಗೆ ನಾನು ನಿಮ್ಗೆ ಇವಾಗ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟೊಂದು ದೈತ್ಯಾಕಾರದಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಈ cooler. ಇದು ಎಲ್ಲೆಲ್ಲಿ ಯೂಸ್ ಆಗುತ್ತೆ, ಇದನ್ನ ಯಾವ ತರ ಆಪರೇಟ್ ಮಾಡ್ಬೇಕು ಅಂತ ನಾನು ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ತರ ದೊಡ್ಡ ಫ್ಯಾನು ಈ ತರ ದೊಡ್ಡ ಗಾತ್ರದಲ್ಲಿ ಕಾಣ್ತಾ ಇದೆ ವೀಕ್ಷಕರೇ ಇದು. ಸೊ ಇಲ್ಲಿ ನೀವು ನೋಡ್ತಾ ಇದ್ರೇನೆ ನಿಮ್ಗೆ ಗೊತ್ತಾಗುತ್ತೆ ಇದ್ರದ್ದು ಹೈಟು, ವೇಟು ಎಲ್ಲಾನು ನಿಮ್ಗೆ ಡೀಟೇಲ್ ಆಗಿ ನಿಮ್ಗೆ ಹೇಳ್ಕೊಡ್ತೀನಿ ವೀಕ್ಷಕರೇ. ಇದು ಬಂದ್ಬಿಟ್ಟು ನಿಮ್ಗೆ ವೈಟ್ ಕಲರ್ಸ್ ಅಲ್ಲಿ ಮಾತ್ರ ಅವೈಲೇಬಲ್ ಇರುತ್ತೆ ವೀಕ್ಷಕರೇ. ಸೊ ಈ ನಮ್ಮ cooler ಬಂದ್ಬಿಟ್ಟು ನಿಮ್ಗೆ ಟೋಟಲ್ ಇದು 3 ಬಟನ್ಸ್ ಇಂದ ವರ್ಕ್ ಆಗುತ್ತೆ ವೀಕ್ಷಕರೇ. ಸೊ ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ಇದೇನೋ ದೊಡ್ಡ cooler ಇದೆ, ಇದರಲ್ಲಿ ಜಾಸ್ತಿ ಕರೆಂಟ್ ಯೂಸ್ ಆಗ್ಬೋದಪ್ಪ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಸೊ ಇದು ಆ ತರ ಏನಿಲ್ಲ, ಲೋ ಕನ್ಸಂಪ್ಷನ್, ತುಂಬಾ ಕಡಿಮೆ ಕರೆಂಟ್ ಅಲ್ಲಿ ಈ cooler ನ ನಡೆಯುವಂತದ್ದು ವೀಕ್ಷಕರೇ. ಸೊ ಇದು ಬಂದ್ಬಿಟ್ಟು 35 ಲೀಟರ್ ವಾಟರ್ ಟ್ಯಾಂಕ್ ಕೆಪಾಸಿಟಿ. 35 ಲೀಟರ್ ಒಂದ್ಸರಿ ನೀವು ಫಿಲ್ ಮಾಡಿದ್ರಿ ಅಂತಂದ್ರೆ 48 ಗಂಟೆವರೆಗೂ ನಡೆಯುತ್ತೆ. ಅಂದ್ರೆ 2 ದಿನ ಹಾಗೂ 2 ರಾತ್ರಿವರೆಗೂ ನಿಮ್ಗೆ 1 ವರ್ಷ ವ್ಯಾರಂಟಿ ಜೊತೆನಲ್ಲಿ ಈ ನಮ್ cooler ಸಿಗ್ತಾ ಇದೆ. ಇದು ಬಂದ್ಬಿಟ್ಟು ಕ್ಯಾಸ್ಪರ್ ಏರ್ cooler ಅಂತ ವೀಕ್ಷಕರೇ ಇದು. ಸೊ ಕನ್ಫ್ಯೂಸ್ ಆಗ್ಬೇಡಿ, ಇದನ್ನ ಕ್ಯಾಸ್ಪರ್ ಏರ್ cooler ಇದು. ಇದು ಬಂದ್ಬಿಟ್ಟು 35 litre water tank capacity, low consumption, current ತುಂಬಾ ಕಡಿಮೆ ಇರುತ್ತೆ. ಮತ್ತೆ ಇದು ಬಂದ್ಬಿಟ್ಟು like 3 varieties of speed, ಅಂದ್ರೆ ತುಂಬಾ ಹೈ ಸ್ಪೀಡ್ ಇರುತ್ತೆ ಇದ್ರದ್ದು. ಸೊ ಇದು ಬಂದ್ಬಿಟ್ಟು ಲೋ, ಮೀಡಿಯಂ, ಹೈ ಸ್ಪೀಡ್, ಮೂರ್ ತರ ಸ್ಪೀಡ್ ಹಿಡ್ಕೋಬಹುದು ವೀಕ್ಷಕರು. ಇದು ಬಂದ್ಬಿಟ್ಟು ಎಲ್ಲೆಲ್ಲಿ ಯೂಸ್ ಮಾಡ್ತಾರ? ಇಂಡೋರ್ ಅಂಡ್ ಔಟ್ಡೋರ್, ಅಂದ್ರೆ ನಿಮ್ ಮನೆ ಒಳಗಡೆ ಯೂಸ್ ಮಾಡ್ಬೋದು, ನೀವು ಮಾರ್ಕೆಟ್ ಅಲ್ಲಿನೂ ಯೂಸ್ ಮಾಡ್ಬೋದು. ಅಂದ್ರೆ ಲೈಕ್ ನಿಮ್ಗೆ ಕಮರ್ಷಿಯಲ್ ಕೂಡ ಯೂಸ್ ಮಾಡ್ಬೋದು ವೀಕ್ಷಕರೇ. ಇದು ದೊಡ್ಡ ದೊಡ್ಡ ಶಾಪಿಂಗ್ಸ್ ಅಲ್ಲಿ ಯೂಸ್ ಮಾಡ್ಬೋದು, ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಯೂಸ್ ಮಾಡ್ಕೋಬಹುದು. ಮತ್ತೆ ಇದು ಬಂದ್ಬಿಟ್ಟು ದೊಡ್ಡ ಹಾಲ್ ಅಲ್ಲಿ ಪರ್ಫೆಕ್ಟ್ ಆಗಿ ಒಂದು ಮನೆಯಲ್ಲಿ ಲೈಕ್ ಒಂದು 20ರಿಂದ 25 ಫೀಟ್ ಅಲ್ಲಿ ಇರುವಂತ ಹಾಲ್ಗೆ ಇದು ಒಂದು ಒಳ್ಳೆ cooler ಅಂತ ಹೇಳ್ತೀನಿ ವೀಕ್ಷಕರೇ. ಲೈಕ್ ಒಂದು 8-10 ಜನ ಇರುವಂತವರಿಗೂ ಕೂಡ ಇದನ್ನ ಆರಾಮಾಗಿ ಒಂದ್ cooler ನಿಮ್ಗೆಲ್ರಿಗೂ ಕೂಲ್ ಆಗಿರುತ್ತೆ ವೀಕ್ಷಕರೇ ಇದು. ಸೊ ಈ ನಮ್ cooler ಬರ್ತಾ ಇದೆ ನಿಮ್ಗೆ 1 ವರ್ಷ ವ್ಯಾರಂಟಿ ಹಾಗೂ ನಿಮ್ಗೆ ಎಲ್ಲ ಕಂಫರ್ಟಬಿಲಿಟಿ ಇರುತ್ತೆ. ಇದು ಮೇಡ್ ಇನ್ ಇಂಡಿಯಾ ಇರುತ್ತೆ ವೀಕ್ಷಕರೇ. ಈ Casper air cooler 35 litre water tank capacity, ಮತ್ತೆ ಇದರಲ್ಲಿ ಕೂಡ ವಾಟರ್ ಇಂಡಕ್ಷನ್ ಕೂಡ ನಿಮ್ಗೆ ತೋರಿಸ್ತಾ ಇರುತ್ತೆ ವೀಕ್ಷಕರೇ. ಇದು ಬಂದ್ಬಿಟ್ಟು ನಿಮ್ಗೆ ಸೌಂಡ್ ಲೆಸ್ ಏರ್ cooler ಅಂತಾನೆ ಕರಿಬಹುದು. ಇದಕ್ಕೆ ಸೌಂಡ್ ಕೂಡ ನಿಮ್ಗೆ ಬರೋದಿಲ್ಲ ವೀಕ್ಷಕರೇ ಇದು. ಸೊ ಆನ್ ಮಾಡಿದಾಗ ನಿಮ್ಗೆ ಸೌಂಡ್ ಬರೋದಿಲ್ಲ. ಮತ್ತೆ ಇದು ಬಂದ್ಬಿಟ್ಟು ಲೈಕ್ ಆಟೋಮೆಟಿಕ್ ಸ್ವಿಂಗ್ ಆಗ್ತಾ ಇರುತ್ತೆ. ಇದು ಕೂಡ ನಿಮ್ಗೆ ಫುಲ್ ರೊಟೇಟ್ ಆಗ್ತಾ ಇರುತ್ತೆ ವೀಕ್ಷಕರೇ. ಇದು ನೋಡ್ತಾ ಇರ್ಬೋದು ನಿಮ್ಗೆ ಯಾವ ತರ ಹೈ ಬಿಲ್ಟ್ ಕ್ವಾಲಿಟಿ ನಿಮ್ಗೆ ಕೊಡ್ತಾ ಇದೀವಿ ವೀಕ್ಷಕರೇ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಒಳಗಡೆ ಫ್ಯಾನ್ ಆಗಿರ್ಲಿ ಅಥವಾ ಇದ್ರದ್ದು ಪ್ಲಾಸ್ಟಿಕ್ ಕ್ವಾಂಟಿಟಿ ಆಗಿರ್ಲಿ, ಯಾವ ತರ ಹೈ ಬಿಲ್ಡೆಡ್ ಪ್ಲಾಸ್ಟಿಕ್ ಇದೆ ಇದು ನೋಡ್ತಾ ಇರ್ಬೋದು ವೀಕ್ಷಕರೇ. ABS plastic body ಆಗಿರುತ್ತೆ. ಇದು ನಿಮ್ಗೆ ಸಿಗ್ತಾ ಇದೆ 1 ವರ್ಷ ವ್ಯಾರಂಟಿ ಹಾಗೂ ಕೇವಲ 3,999 ವೀಕ್ಷಕರೇ. ಇದು ನಿಮ್ಗೆ ಈ cooler ನ ಆರ್ಡರ್ ಮಾಡ್ಬೇಕಾದ್ರೆ ಈ ಸ್ಕ್ರೀನ್ ಕೆಳಗಡೆ ಬರುವ ನಂಬರ್ ಕಾಲ್ ಮಾಡಿ ಹಾಗೂ ನಿಮ್ಗೆ ಕ್ಯಾಶ್ ಆನ್ ಡೆಲಿವರಿ ಮುಖಾಂತರ ಕೂಡ ಅವೈಲೇಬಲ್ ಇದೆ ವೀಕ್ಷಕರೇ ಇದು. ಸೊ ಇದ್ರ ಬಗ್ಗೆ ನೀವು ಎಲ್ಲ ಮಾಹಿತಿನ ತಿಳ್ಕೊಂಡಿದ್ದೀರಾ. ಈ ಮಾಹಿತಿ ತಿಳ್ಕೊಂಡ್ಮೇಲೆ ಇದರಲ್ಲಿ ಇಷ್ಟೊಂದು ದೊಡ್ಡದಾಗಿದೆ cooler, ಇದ್ರ ಪ್ರೈಸ್ ಕೂಡ ಜಾಸ್ತಿ ಇರ್ಬೋದು, ನಮ್ ತಗೋಬೇಕಾದ್ರೆ ಯೋಚನೆ ಮಾಡೋ ತರ ಇರ್ಬೋದು ಅಂತ ಅನ್ಕೊಂಡಿರ್ಬೋದು. ಖಂಡಿತವಾಗ್ಲೂ ಇಲ್ಲ ವೀಕ್ಷಕರೇ. ಇದರಲ್ಲಿ ಮಾರ್ಕೆಟ್ ಅಲ್ಲಿ ಇದ್ರ ಬೆಲೆ ಇದೆ ನಿಮ್ಗೆ 10,000 ರೂಪಾಯಿ. ನಾವು ನಿಮಗೆ ಕೊಡ್ತಾ ಇದೀವಿ ಕೇವಲ 3,999 ರೂಪಾಯಿಗೆ. ಅಂದ್ರೆ ಕೇವಲ 4,000 ರೂಪಾಯಿಗೆ ಈ ನಮ್ಮ cooler ನಿಮ್ಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ ವೀಕ್ಷಕರೇ. ಅಬ್ಬಬ್ಬಬ್ಬ, ಏನಪ್ಪಾ ಇದು ಈ ಸೆಕೆಂಡ್ ಅಲ್ಲಿ ಈ ತರ ಬಾಕ್ಸ್ಗಳು ತಗೊಂಡ್ಬಂದಿದ್ದೀನಿ ಅಂತ ಇದ್ರ. ಸೊ ಈ ಬಂದ್ಬಿಟ್ಟು ನಿಮ್ಗೆ mini portable double fan air cooler ಈ ತರ ಬಾಕ್ಸ್ ಅಲ್ಲಿ ನಿಮ್ಗೆ ಕೊರಿಯರ್ ಅಲ್ಲಿ ಸಿಗುತ್ತೆ. ಸೊ ಆ cooler ಇದೆ ಇಲ್ಲಿ ವೀಕ್ಷಕರೇ ನಿಮ್ಮ ಹತ್ರ. ಸೊ ಈ ನಮ್ಮ cooler ಬಂದ್ಬಿಟ್ಟು ನಿಮ್ಗೆ ಪವರ್ ಬ್ಯಾಂಕ್ ಅಲ್ಲಿ ಕೂಡ ರನ್ ಆಗುತ್ತೆ ವೀಕ್ಷಕರೇ. ಇಲ್ಲಿ ನೋಡ್ತಾ ಇರ್ಬೋದು ನಿಮ್ಗೆ ಪವರ್ ಬ್ಯಾಂಕ್ ಅಲ್ಲಿ ಕೂಡ ನಿಮ್ಗೆ ಚಾರ್ಜಬಲ್ cooler ಆಗಿರುತ್ತೆ ವೀಕ್ಷಕರೇ. ಇದು ಬಂದ್ಬಿಟ್ಟು ನಿಮ್ಗೆ ಎಲ್ ಬೇಕಾದ್ರೂ ಇದನ್ನ ಕ್ಯಾರಿ ಮಾಡ್ಬೋದು. ಇದು ತುಂಬಾ ಈಸಿ ಆಗಿರುತ್ತೆ, ಲೈಟ್ ವೇಟ್ ಇರುತ್ತೆ. ಇದು ಬಂದ್ಬಿಟ್ಟು ಒಂದು 2 ಜನರಿಗೆ ಸಫಿಶಿಯಂಟ್ ಆಗುವಂತ cooler ವೀಕ್ಷಕರೇ ಇದು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಫಾಗ್ ನೋಡಿ ವೀಕ್ಷಕರೇ ಯಾವ ತರ ಬರುತ್ತೆ ಇದ್ರದ್ದು ಚಿಲ್ಡ್ AC ನೋಡಿ ವೀಕ್ಷಕರೇ. ಇದೊಂದು ಮಿನಿ AC ಗಿಂತ ಯಾವುದೇ ರೀತಿಯಿಂದ ಕಮ್ಮಿ ಇಲ್ಲ. ಸೊ ಈ cooler ಯಾವ ತರ ವರ್ಕ್ ಆಗುತ್ತೆ ಬನ್ನಿ ವೀಕ್ಷಕರೇ ತೋರ್ಸ್ಕೊಡ್ತೀನಿ ನಾನು ನಿಮ್ಗೆ ಇವಾಗ.
ಸೊ ವೀಕ್ಷಕರೇ, ಈ ನಮ್ cooler ಬಂದ್ಬಿಟ್ಟು ಇದೇ KR Puram white field ಅಲ್ಲಿ ಇರುವಂತ ಪ್ರಗತಿ ಹೋಮ್ ಅಪ್ಲೈನ್ಸ್ ಇಂದ ನಿಮಗ್ ಸಿಗ್ತಾ ಇದೆ ವೀಕ್ಷಕರೇ. ಇದನ್ನ ಯಾವ ರೀತಿ ಆಪರೇಟ್ ಮಾಡ್ಬೇಕಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಈ ನಮ್ cooler ನಿಮ್ಗೆ ಸಿಗ್ತದೆ ಈ ತರ ಬಾಕ್ಸ್ ಅಲ್ಲಿ ಕೊರಿಯರ್. ಈ ಕೊರಿಯರ್ ಬಂದಾದ್ಮೇಲೆ ನಾನು ನಿಮ್ಗೆ ಆಲ್ರೆಡಿ ಇಲ್ಲಿ ಓಪನ್ ಮಾಡಿದ್ದೀನಿ. ಸೊ ನಾನು ಇಲ್ಲಿ ನಿಮ್ ಮುಂದೆ ತಗೊಂಡ್ಬಂದಿದ್ದೀನಿ 1 ಲೀಟರ್ ವಾಟರ್. ಸೊ ಇದನ್ನ ನೀರ್ ಯಾವ ತರ ಹಾಕ್ಬೇಕು, ಇಲ್ಲಿ ನೋಡಿ ಮೇಲ್ಗಡೆ ನಿಮ್ಗೆ ಒಂದು ಕ್ಯಾಪ್ ಇರುತ್ತೆ ವೀಕ್ಷಕರೇ. ಇದು ಈ ಕ್ಯಾಪ್ ನ ಸೂಕ್ಷ್ಮವಾಗಿ ಈ ತರ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಬಿಟ್ಟು ಆಮೇಲೆ ಇದರಲ್ಲಿ ಆಲ್ರೆಡಿ ನಾನು ಸ್ವಲ್ಪ ನೀರ್ ಹಾಕಿದ್ದೀನಿ. ಇಲ್ಲಿ ನೋಡಿ ವೀಕ್ಷಕರೇ, ಇದನ್ನ 1.8 ಲೀಟರ್ ಅಂದ್ರೆ ಆಲ್ಮೋಸ್ಟ್ ನೀವು 2 ಲೀಟರ್ ವರೆಗೂ ನೀರು ಇದರಲ್ಲಿ ಹಾಕ್ಬೋದು ವೀಕ್ಷಕರೇ. ಸೊ ಇದರಲ್ಲಿ 2 ಲೀಟರ್ ನೀರ್ ಹಾಕಿದ್ಮೇಲೆ ಇದನ್ನ ಕ್ಲೋಸ್ ಮಾಡ್ಕೊಳ್ಳಿ. ಕ್ಲೋಸ್ ಮಾಡ್ಕೊಂಡು ಆದ್ಮೇಲೆ ವೀಕ್ಷಕರೇ, ನಿಮ್ಗೆ ಅದೇ ರೀತಿಯಾಗಿ ನಿಮ್ಗೆ ಇದು ಚಾರ್ಜಬಲ್ cooler ಕೂಡ ಆಗಿರುತ್ತೆ. ನಿಮ್ಗೆ ಪವರ್ ಬ್ಯಾಂಕ್ ಅಲ್ಲಿ ನಡೆಯುತ್ತೆ. ಮತ್ತೆ ನಿಮ್ಗೆ ಕರೆಂಟ್ ಅಲ್ಲಿ ನೀವು ನಿಮ್ ಫೋನ್ ನ ಯಾವ ತರ ಚಾರ್ಜ್ ಮಾಡ್ತೀರಾ ಆ ತರ ಇದನ್ನ ಚಾರ್ಜ್ ಮಾಡಿದ್ರು ಕೂಡ ಇದನ್ನ ನಡೆಯುತ್ತೆ ವೀಕ್ಷಕರೇ. ಕೆಲವರು ಕೇಳ್ತಾ ಇರ್ಬೋದು ಇದನ್ನ ಚಾರ್ಜ್ ಮಾಡಿದ್ರೆ ಎಷ್ಟೊತ್ತು ನಡೆಯುತ್ತೆ ಅಂತ. ಸೊ ಇದು ಚಾರ್ಜ್ ಮಾಡಿದ್ರೆ ನಿಮ್ಗೆ 1 ಅವರ್ ಆರಾಮಾಗಿ ಬರುತ್ತೆ ವೀಕ್ಷಕರೇ. ಬಟ್ ಯಾವ್ದಕ್ಕೂ ನೀವು ಪವರ್ ಬ್ಯಾಂಕ್ ಇಟ್ಕೊಂಡಿರಿ, ಇದು ನಿಮ್ಗೆ ಎಲ್ಲಾದ್ರೂ ಕ್ಯಾರಿ ಮಾಡ್ಬೇಕಂದ್ರೆ ಇದನ್ನ ತುಂಬಾ ಯೂಸ್ ಆಗುತ್ತೆ ವೀಕ್ಷಕರೇ. ಈ ಪವರ್ ಬ್ಯಾಂಕ್ ಇಂದ ಇದು ರನ್ ಆಗುತ್ತೆ. ಸೊ ಇಲ್ಲಿ ವಾಟರ್ ಹಾಕಿದೀವಿ. ವಾಟರ್ ಹಾಕಿದ್ಮೇಲೆ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ ವೀಕ್ಷಕರೇ, ನಿಮ್ಗೆ ಸೈಡ್ ಅಲ್ಲಿ 2 ಬಟನ್ ಕಾಣಿಸ್ತಾ ಇದೆ. ಇದು ಬಟನ್ ಬಂದ್ಬಿಟ್ಟು ಕೆಳಗಡೆ ಫ್ಯಾನ್ಗೆ, ಈ ಬಟನ್ ಬಂದ್ಬಿಟ್ಟು ಮೇಲ್ಗಡೆ ಫ್ಯಾನ್ಗೆ. ಅದೇ ರೀತಿಯಾಗಿ ಈ ಬಟನ್ ಸ್ವಲ್ಪ ಹೋಲ್ಡ್ ಟೈಟ್ ಆಗಿ ಹಿಡ್ಕೊಂಡ್ರೆ ನಿಮ್ಗೆ ಇದ್ರೊಳಗಡೆ ಲೈಟ್ಸ್ ಕೂಡ ಬರುತ್ತೆ ವೀಕ್ಷಕರೇ. ಇವಾಗ ನೋಡಿ ನಿಮ್ ಮುಂದೆ ತೋರಿಸ್ತೀನಿ ನೋಡಿ ವೀಕ್ಷಕರೇ. ನಾನು ಇವಾಗ ಇದನ್ನ ತೆಗ್ದಿದ್ದೀನಿ ಕಂಪ್ಲೀಟ್ ಆಗಿ. ಸೊ ಅಂದ್ರೆ ಇದನ್ನ ಆಲ್ರೆಡಿ ಸ್ವಲ್ಪ ಚಾರ್ಜ್ ಮಾಡಿದೀನಿ ವೀಕ್ಷಕರೇ. ಇದನ್ನ ರನ್ ಆಗ್ತಾ ಇದೆ. ಏನ್ ಕರೆಂಟ್ ಇಲ್ಲ, ನಿಮ್ಗೆ ಪವರ್ ಬ್ಯಾಂಕ್ ಇಲ್ಲ, ಏನು ಇಲ್ಲ. ವಿತ್ ಚಾರ್ಜಿಂಗ್ ಜೊತೆನಲ್ಲಿ ನಿಮ್ಗೆ ಇದನ್ನ ರನ್ ಆಗುತ್ತೆ ವೀಕ್ಷಕರೇ. ಇದೇ ರೀತಿಯಾಗಿ ನೀವು ಒಂದ್ಸಾರಿ ಚಾರ್ಜ್ ನ ಕಂಪ್ಲೀಟ್ ಮಾಡಿದ್ರೆ ನಿಮ್ಗೆ 1 ಅವರ್ ಗಂಟ ನಿಮ್ಗೆ ಈ cooler ನ ರನ್ ಆಗುತ್ತೆ ವೀಕ್ಷಕರೇ. ಸೊ ಇವಾಗ ನೋಡಿ ನಾನು ತೋರಿಸ್ತೀನಿ ನಿಮ್ಗೆ ಇಲ್ಲಿ. ಸೊ ಇವಾಗ ಈ ಪ್ಲಗ್ ನ ಇಲ್ಲಿ ಹಾಕ್ತಾ ಇದೀನಿ ನೋಡಿ ವೀಕ್ಷಕರೇ. ಈ ಪ್ಲಗ್ ನ ಇಲ್ಲಿ ಜಸ್ಟ್ ನಾರ್ಮಲ್ ಸಿ ಪಿನ್ ವೀಕ್ಷಕರೇ ಇದು. ಸೊ ನಾವು ಮೊಬೈಲ್ಗೆ ಹಾಕೋ ಪಿನ್ನು ಇದನ್ನ ಈ ತರ ಹಾಕೊಳ್ಳಿ. ಸೊ ಇಲ್ಲಿ ಮತ್ತೆ ಪವರ್ ಬಂದಾಯ್ತು. ಸೊ ಇವಾಗ ನಾವು ಈ ಬಟನ್ ನ ಆಪರೇಟ್ ಮಾಡೋದು, ಇದು first like low, medium, high speed fan work ಆಗುತ್ತೆ. ಇಲ್ಲಿ ನೋಡಿ ನಿಮ್ಗೆ ಇದನ್ನ ನಾನು ಟೈಟ್ ಆಗಿ ಹಿಡಿದ್ರೆ ನಿಮ್ಗೆ ಲೈಟ್ ಕೂಡ ಬಂತು ವೀಕ್ಷಕರೇ ಇದ್ರೊಳಗಡೆ. ಅದೇ ರೀತಿಯಾಗಿ ಕೆಳಗಡೆ ಬಟನ್ ಹಿಡಿದ್ರೆ ಇದು ಕೆಳಗಡೆ ಡಬಲ್ ಫ್ಯಾನ್ ವರ್ಕ್ ಆಗುತ್ತೆ. ಅದೇ ರೀತಿಯಾಗಿ ನಿಮ್ಗೆ ಇಲ್ಲಿ lighting colours, 7 colours of lighting ಇರುತ್ತೆ ನಿಮ್ಗೆ. ಅದೇ ರೀತಿಯಾಗಿ ಫಾಗ್ ಕೂಡ ನಿಮ್ಗೆ ಬರ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಫಾಗ್ ಎಷ್ಟು ದೂರ ಬರುತ್ತೆ ಸರ್, ಒಂದು 5 ಫೀಟ್ ವರೆಗೂ ಇದನ್ನ ಫಾಗ್ ಬರ್ತಾ ಇರುತ್ತೆ ವೀಕ್ಷಕರೇ ಇದು. ಸೊ ಇದನ್ನ ಆರಾಮಾಗಿ ಒಂದು 2 ಜನ ಇರುವಂತ ಫ್ಯಾಮಿಲಿಗೆ ಇದನ್ನೊಂದು ಈಸಿಯಾಗಿ ಯೂಸ್ ಮಾಡ್ಬೋದು. ಲೈಕ್ ನೀವು ಟೇಬಲ್ ಮೇಲೆ ಕುಂತು ವರ್ಕ್ ಮಾಡೋರಿಗೆ ಯೂಸ್ ಆಗುತ್ತೆ. ಇದು ಮನೆಯಲ್ಲಿ ಕೂತ್ಕೊಂಡ್ಬಿಟ್ಟು ಚೇರ್ ಅಲ್ಲಿ ಹಾಕೊಂಡು ಆರಾಮಾಗಿ ಕೂತ್ಕೊಂಡು ರೆಸ್ಟ್ ಮಾಡೋರು ಅಂತಲ್ಲಿ ಕೂಡ ಯೂಸ್ ಆಗುತ್ತೆ. ಇದು ಬಂದ್ಬಿಟ್ಟು ಸುಮಾರು ಕಡೆ ಈ ಬೇಸಿಗೆನಲ್ಲಿ ನಿಮ್ಗೆ ತುಂಬಾ ಚಿಲ್ಡ್ ಆಗಿರುತ್ತೆ. ಓಹೋ, ಏನ್ ಕೂಲ್ ಬರ್ತಾ ಇದೆ ಸರ್, ಇದು ತುಂಬಾ ಸೂಪರ್ ಆಗಿದೆ ಈ ಕೂಲು. ಸೊ ನೀವು ನೋಡ್ತಾ ಇರ್ಬೋದು, ಇದೇನು ಹೊಗೆನಾ ಏನ್ ಅಂತಿರ್ಬೋದು ನೀವು, ಬಟ್ ಇದು ನಿಮ್ಗೆ ಚಿಲ್ಡ್ AC ಬರ್ತಾ ಇದೆ ವೀಕ್ಷಕರೇ. ಇದು mini AC. ಸೊ ವೀಕ್ಷಕರೇ, ಇದರ ಪ್ರೈಸ್ ಮಾರ್ಕೆಟ್ ಅಲ್ಲಿ ನಿಮ್ಗೆ 4,500 ನಡೀತಾ ಇದೆ. ಬಟ್ ನಾವು ಕೊಡ್ತಾ ಇದೀವಿ ನಿಮ್ಗೆ ನಮ್ಮ ಪ್ರಗತಿ ಹೋಮ್ ಅಪ್ಲಯನ್ಸ್ ಇಂದ ಒಂದು ಎಲ್ರಿಗೂ ಉಪಯೋಗ ಆಗ್ಲಿ, ಈ ಬೇಸಿಗೆನಲ್ಲಿ ಎಲ್ರಿಗೂ ಯೂಸ್ ಆಗ್ಲಿ ಅನ್ನೋ ದೃಷ್ಟಿಯಿಂದ ಕೇವಲ 1600 ರೂಪಾಯಿಗೆ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಮುಖಾಂತರ ಕೂಡ ಅವೈಲೇಬಲ್ ಇದೆ. ಸೊ ಇವಾಗ ನೀವು ನೋಡಿದ್ರೆ ಈ ಎಲ್ಲಾ ವೆರೈಟೀಸ್ ಆಫ್ ಕೂಲರ್ಗಳು. ಸೊ ಈ ಎಲ್ಲಾ ಕೂಲರ್ ಗಳನ್ನ ಆರ್ಡರ್ ಮಾಡ್ಬೇಕಾದ್ರೆ ತುಂಬಾ ಸಿಂಪಲ್ ವೀಕ್ಷಕರೇ. ನಿಮ್ಗೆ ಈ ಸ್ಕ್ರೀನ್ ಕೆಳಗಡೆ ಬರುವ ನಂಬರ್ ಕಾಲ್ ಮಾಡಿ ಹಾಗೂ ಈ ಕೂಲರ್ ಗಳನ್ನ ಆರ್ಡರ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಸೊ ಇವತ್ತಿನ ದಿನ ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಹೇಳ್ತಾ ನಮಸ್ತೆ. ಮತ್ತೆ ನಿಮ್ಗೆ ಸಿಗ್ತಾ ಇದ್ದೀನಿ ಮುಂದಿನ ವಿಡಿಯೋ ಅಲ್ಲಿ ವೀಕ್ಷಕರೇ. ನಮಸ್ಕಾರ.